ಹಾಯ್ ಎಲ್ಲರಿಗೂ, ನನ್ನ ಹೆಸರು ಪ್ರೇಮ ಅಂತ. ಇವತ್ತು ನನ್ನ ಮುಂದೆ ನಮ್ಮ ಪೇಷಂಟ್ ಆದಂಥ ಮಿಸ್ಟರ್ ರಮೇಶ್ ಅವರಿದ್ದಾರೆ. ಅವರು ಫ್ಯೂ ಎಕ್ಸ್ಪೀರಿಯನ್ಸ್ನ ವೆಂಕಟ್ ಸೆಂಟರ್ನಲ್ಲಿ ಆದಂಥ ಎಕ್ಸ್ಪೀರಿಯನ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳಿಕ್ಕಿದ್ದಾರೆ. ಸರ್ ಪ್ಲೀಸ್ ಹೇಳಿ ರಮೇಶ್ ಅವರೇ, ನೀವು ವೆಂಕಟ್ ಸೆಂಟರ್ಗೆ ಎಂತಕ್ಕಾಗಿ ಬಂದ್ರಿ, ಯಾವ ಕಾರಣಕ್ಕೆ ಬಂದ್ರಿ?
ಮೇಡಮ್, ನಮಗೆ ತುಂಬ ಹೇರ್ ಫಾಲ್ ಆಗಿತ್ತು. ವೆಂಕಟ್ ಸೆಂಟರ್ಗೆ ಬಂದೆ, ಮೆಡಿಸಿನ್ ಕೊಟ್ಟರು. ಸ್ವಲ್ಪ ಸ್ವಲ್ಪ ಕೂದಲು ಬಂತು. ಆದರೂ ತಿರ್ಗಾ hair transplantation ಮಾಡಿಕೊಟ್ರು ನಮಗೆ ಸಾರು. ಕಮ್ಮಿ ಅಮೌಂಟಲ್ಲಿ ನಾವು ರೈತರು ಅಂತೇಳಿ ಮಾಡಿಕೊಟ್ರು. ಈಗ ಭಾಳ ಚೆನ್ನಾಗಿ ಬಂದಿದೆ ಕೂದಲು. ಏನು ಪೇಯ್ನ್ ಇಲ್ಲ, ಏನಿಲ್ಲ, ಆರಾಮಾಗಿದ್ದೀವಿ. ಈಗ ಪಿ ಆರ್ ಪಿಗೆ ಅಂತ ಬಂದಿದ್ವಿ.
ನೀವು hair transplantation ಮಾಡಿಸ್ಕೊಂಡ್ರಲ್ಲ, ಅವತ್ತೊಂದು ದಿನ ನಿಮಗೆ ಸರ್ಜರಿ ಹೇಗಿತ್ತು? ತುಂಬಾ ಪೇಯ್ನ್ ಇತ್ತಾ? ಆ ಥರ?
ಏನಿಲ್ಲ ಮೇಡಮ್, ಪೇಯ್ನ್ ಎಂಬುದೇ ಇರ್ಲಿ ಇಲ್ಲ ನಮಗೆ, ಆರಾಮಾಗಿದ್ದೀವಿ. ಈಗ ಹೆಂಗಿದ್ವೋ ಆಗಲೂ ಹಿಂಗಿದ್ವಿ, ಪೇಯ್ನ್ ಎಂಬುದೇ ಇಲ್ಲ.
ಓಕೆ, ನಿಮಗೆ ಡಾಕ್ಟರ್ ವೆಂಕಟರಾಮ್ ಒಬ್ಬರೇ ಸರ್ಜರಿ ಪರ್ಫಾರ್ಮ್ ಮಾಡಿದ್ರೆ ಯಾವ ಥರ ಗ್ರೂಪ್ ಹೇಗಿತ್ತು ಅಲ್ಲಿ?
ಸರ್ಜರಿಯಲ್ಲಿ ಗ್ರೂಪು ಭಾಳ ಜನ ಇದ್ರು, ಚೆನ್ನಾಗಿ ಮಾಡಿದ್ರು.
ಓಕೆ, ಮತ್ತೆ ಇವತ್ತಿನ ದಿನ ಪಿ ಆರ್ ಪಿ ಮಾಡಿಸ್ಕೊಂಡ್ರಿ, ಈ ಪಿ ಆರ್ ಪಿ ಏನಾದ್ರು ನಿಮಗೆ ಪೇಯ್ನ್ ಆಗ್ ಆಗ್ತಿದ್ಯಾ? ಆಗುತ್ತಾ ಪಿ ಆರ್ ಪಿ?
ಏನಿಲ್ಲ ಮೇಡಮ್, Pain ಇಲ್ಲ, ಏನಿಲ್ಲ. ಒಂದು ಟ್ಯಾಬ್ಲೆಟ್ ಕೂಡ ತಗೊಳಂಗಿಲ್ಲ, ಆ ಥರ ಸರ್.
ನೀವು ಏನಾದರೂ ವೆಂಕಟ್ ಸೆಂಟರ್ಗೆ ಬೇರೆ ಪೇಷಂಟ್ನ ಯಾರಾದರೂ ಈ ಥರ ಹೇರ್ ಪ್ರಾಬ್ಲಮ್ ಇರೋರಿಗೆ ಈ ಥರ ಎಚ್ ಟಿ ಮಾಡಿಸ್ಕೊಬೇಕು ಅನ್ನೋರಿಗೆ ರೆಫರ್ ಮಾಡಕ್ಕೆ ನೀವು ಇಷ್ಟ ಮಾಡ್ತೀರಾ?
ಹಾ ಮೇಡಮ್ ಅವರೇ, ಯಾರು ಮಾಡಿಸ್ಕೋಬೇಕು ಅಂಬರ್ಗೆ ನಾವೇ ಅಡ್ರೆಸ್ ಕೊಟ್ಟು ಕಳಿಸ್ತೀವಿ ಮೇಡಮ್ ಅವರೇ. ಏನಿಲ್ಲ, ಆರಾಮಾಗಿ ಮಾಡಿಸ್ಕೋಬೋದು, ಹೋಗ್ರಿ, ಚೆನ್ನಾಗಿ ಕೂದಲು ಬರುತ್ತೆ ಅಂತೆಲ್ಲ ಹೇಳಿ ನಾವೇ ಕಳಿಸ್ತೀವಿ ಮೇಡಮ್ ಅವರೇ.
ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಸರ್? ಡಾಕ್ಟರ್ ಆಗ್ಬೋದು, ಸ್ಟಾಫ್ ಆಗ್ಬೋದು, ಹೇಗೆ ಅನ್ನಿಸ್ತು ನಿಮಗೆ ಓವರ್ ಆಲ್ ಎಕ್ಸ್ಪೀರಿಯನ್ಸ್?
ಏನಿಲ್ಲ ಮೇಡಮ್, ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ, ಎಲ್ಲ ಚೆನ್ನಾಗಿ ಇದು ಮಾಡ್ತಾರೆ, ಏನಿಲ್ಲ, ಆರಾಮಾಗೆಲ್ಲ ಮಾ ಇದು ಮಾಡ್ಬೋದು.
Thank you sir.